ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಸಂಧ್ಯಾ ಭಟ್. ಎದೆಯಲ್ಲಿ ಕಫ ಕಟ್ಕೊಂಡಿದೆ ಅಂತಾದರೆ ಇದನ್ನು ರಸನಿಂಬು ಅಂತ ಮಾಡ್ಕೊಳ್ಬೋದು. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಬೆಲ್ಲವನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ನಿಂಬೆಹಣ್ಣು, ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಒಂದು ಚಿಟಿಕೆ ಉಪ್ಪು, ಕೇವಲ ನಾಲ್ಕೇ ನಾಲ್ಕು ಬಿಳಿ ಕಾಳುಮೆಣಸು, ವೈಟ್ ಪೆಪ್ಪರ್ ಅಂತ ಹೇಳ್ತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ಇದನ್ನು ಪುಡಿ ಮಾಡ್ಕೊಳ್ಳೋಣ, ನಿಂಬೆಹಣ್ಣನ್ನು ಹಿಂಡ್ಕೊಳ್ಳೋಣ, ಇದಕ್ಕೆ ಮಿಶ್ರಣ ಮಾಡ್ಕೊಳ್ಳೋಣ ಬನ್ನಿ. ಎಲ್ಲವನ್ನ ಮಿಶ್ರ ಮಾಡಿ ಈ ರೀತಿ ಕುದಿಸ್ಕೊತಾ ಇದ್ದೀನಿ. ನಿಂಬೆಹಣ್ಣಿನ ರಸ, ಉಪ್ಪು, ಅರಿಶಿನ ಹಾಗೂ ಬೆಲ್ಲ. ಇದು ಕುದಿಬೇಕು, ರಸ ರಸ ಬಿಡಬೇಕಿದು. ಈ ರೀತಿ ಕುದೀತಾ ಇದೆ. ಈಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ಇದು ಬಿಸಿ ಬಿಸಿ ಇರುವಾಗಲೇ ನೆಕ್ಕಬೇಕು. ಸ್ವಲ್ಪ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಒಂದೂವರೆ ಚಮಚದಷ್ಟು ಹಾಕ್ಕೊಂಡು ಬೆರಳಲ್ಲಿ ಅದ್ದಿ ಅದ್ದಿ ನಾವು ತಿನ್ನಬೇಕು. ನಾಲಿಗೆಗೆ ಪೂರ್ತಿ ತಾಗಿಸ್ಕೊಂಡು ತಿನ್ನಬೇಕು. ಅದು ನಮ್ಮ ಗಂಟ್ಲಲ್ಲಿ ಕಟ್ಟಿರುವಂತಹ ಗಟ್ಟಿಯಾದ ಕಫವನ್ನು ಇದು ಕರಗಿಸುತ್ತೆ. ಯಾವಾಗಾದ್ರೂ ನಿಮ್ಗೆ ಆದಾಗ ಇದನ್ನು ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಪರಿಚಿತರಿಗೂ ಕೂಡ ಇದು ಆದಾಗ ನೀವು ಅವರಿಗೆ ಹೇಳ್ಬೋದು. ಇಷ್ಟಾದರೆ ಸಾಕು.